ಮೋದಿ ಈ ಕಡೆ ಮೋದಿ ಅವರು ಸರ್, ರಾಹುಲ್ ಗಾಂಧಿ, ಇವರಿಬ್ಬರಲ್ಲಿ ಯಾರು ಸಮರ್ಥರು ಸರ್?
ಸರ್ ಮೊ ಹಾಂ ಗೊತ್ತ ಹೌದು ಹೌದು ಹೇಳಿ. ಮೋದಿರೇ ಸಮರ್ಥರು ಅಂತ ಹೇಳ್ತೀವಿ ಸರ್.
ಕಾರಣ ಸರ್?
ಸರ್ ಕಾರಣ ಅಂದರೆ ಒಳ್ಳೆ ಪ್ರಗತಿಪರ ಕೆಲಸಗಳು ಮಾಡಿದ್ದಾರೆ ದೇಶಕ್ಕಾಗಿ. ಆ ಥರ ಹಾಗಾಗಿ ಏನು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನು ಅಂತ ಇದು ಕಂಡು ಬಂದಿಲ್ಲ ದೇಶಕ್ಕಾಗಿ. ಮೋದಿಯವರು ಈಗ ಇರೋ ಎರಡು ಟರ್ಮ್ ಅವಧಿಲಿ ಸಾಕಷ್ಟು ಒಳ್ಳೆಯ ಅಭಿವೃದ್ಧಿ ಕೆಲಸಗಳ್ನ ಮಾಡಿದ್ದಾರೆ. ಹಾಗಾಗಿ ಮೋದಿಯವ್ರಿಗೆ ದೇಶದಲ್ಲಿ ಒಂದು ಅವಕಾಶ ಕೊಡಬೇಕು ಅನ್ನೋದು ನಮ್ಮದೊಂದು ಕೋರಿಕೆ.
J D S B J P ಜೊತೆ ಸೇರ್ಕೊಂಡ್ಮೇಲೆ ಏನಾದ್ರು ಸ್ವಲ್ಪ voting ಜಾಸ್ತಿ
Sir J D S B J P ಸೇರಿರೋದ್ರಿಂದ ಸ್ವಲ್ಪ ಬಹುಮತ ಹೆಚ್ಚಾಗುತ್ತೆ. ಏಕೆಂದರೆ ಜೆ ಡಿ ಎಸ್ಸು ಇವತ್ತು ನಮ್ಮ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷವಾಗಿ ಬೆಳಿಬೇಕಿತ್ತು, ಬಟ್ ಜನ ಅದಕ್ಕೆ ಸಹಕರಿಸ್ತಾ ಇಲ್ಲ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷ ಇದ್ದಿದ್ದರೆ ಇನ್ನೂ ಉತ್ತಮವಾಗಿ ನಮ್ಮ ರಾಜ್ಯ ಸುಭಿಕ್ಷವಾಗಿ ಇರುವುದು. ಬಟ್ ಈ ಕಾಂಗ್ರೆಸ್ ಸರ್ಕಾರ ಬಂದು ಎಲ್ಲನೂ ಸಂಪೂರ್ಣ ನಿರ್ಮೂಲನೆ ಮಾಡಿಬಿಟ್ಟಿದೆ. ಹಾಗಾಗಿ ನಮ್ಮಲ್ಲಿ ಪ್ರಾದೇಶಿಕ ಪಕ್ಷ ಬಿ ಜೆ ಪಿ ಮೋದಿಯವ್ರ ಜೊತೆ ಕೈ ಜೋಡಿಸಿರೋದು ಉತ್ತಮವಾದದ್ದು ಅಂತ ನಮ್ಮ ಅನಿಸಿಕೆ ಅನಿಸುತ್ತೆ ಸರ್.
ಅಂದರೆ ಕಾಂಗ್ರೆಸ್ಸಲ್ಲಿ ಅಂಥ ಕ್ಯಾಂಡಿಡೇಟ್ಸ್ ಯಾರು ಇಲ್ಲ ಅಂತಾರೆ ಸರ್?
ಇಲ್ಲ ಸರ್, ಕಾಂಗ್ರೆಸ್ಸಲ್ಲಿ ಪ್ರಧಾನಮಂತ್ರಿ ಆಗುವಂಥ ಕ್ಯಾಂಡಿಡೇಟೇ ಇಲ್ಲ
ಮಲ್ಲಿಕಾರ್ಜುನ ಖರ್ಗೆ ಅವರು ಇದಾರಲ್ಲ ಸರ್ ನಮ್ಮ ಕರ್ನಾಟಕದಿಂದ.
ಸರ್. ಅವ್ರ ರಾಜ್ಯದಲ್ಲಿ ಸಿ ಎಮ್ ಎ ಆಗೋಕ್ಕಾಗಲಿಲ್ಲ, ಇನ್ನು ಸೆಂಟ್ರಲಲ್ಲಿ ಮಿನಿಸ್ಟರ್ ಆಗ ಪ್ರಧಾನಿ ಆಗೋಕ್ಕಾಗುತ್ತೆ ಸರ್ ಅವರು? ಅವ್ರ ರಾಜ್ಯದಲ್ಲಿ ಕಾಂಗ್ರೆಸ್ನ ಭಾಳ ಇದಾಗಿ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದರು, ಪ್ರಾದೇಶಿಕ ಪಕ್ಷದ ಅಧ್ಯಕ್ಷರು ಆಗಿದ್ದರು. ಅವ್ರ ರಾಜ್ಯದಲ್ಲಿ ಸಿ ಎಮ್ ಎ ಆಗೋಕ್ಕಾಗಲಿಲ್ಲ ಆ ಕ್ಯಾಂಡಿಡೇಟು, ಇನ್ನು ಅಲ್ಲಿ ಸೆಂಟ್ರಲ್ ಅವ್ರನ್ನ ಚ ಪಿ ಎಮ್ ಮಾಡ್ತಾರೆ ಸರ್? ಅದು ಅದಾಗುತ್ತಾ? ಆಗೋದು ಸಹಜನ? ಆಗಲ್ಲ, ಖಂಡಿತ ಆಗಲ್ಲ ಸರ್ ಅದು.
ಯಾಕಂದರೆ ಕೆಲವರು ಅಂತಾರೆ ಈಗ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು ಕರ್ನಾಟಕದಿಂದ, ಈಗ ಇವರು
ಹೌದು ಸರ್, ದೇವೇಗೌಡರಿಗೆ ಅರ್ಹತೆ ಇತ್ತು, ಆದರು ಅದು ದೇವೇಗೌಡರು ಪ್ರಧಾನಿ ಆದರು ಅನ್ನೋದಕ್ಕಿಂತ ಒಂದೇ ಪಕ್ಷದಲ್ಲಿ ಪ್ರಧಾನಿ ಮಾಡಿರಲಿಲ್ಲ, ಸರ್ವ ಪಕ್ಷಗಳು ಸೇರಿ ಅವತ್ತು ದೇವೇಗೌಡರನ್ನ ಪ್ರಧಾನಿ ಅಂತ ಮಾಡಿದರು. ಎಲ್ಲ ಮೈತ್ರಿ ಪಕ್ಷಗಳು ಸೇರಿ, ಅಂದರೆ ಎಲ್ಲ ಪ್ರಾದೇಶಿಕ ಪಕ್ಷಗಳು ಸೇರಿ, ಕಾಂಗ್ರೆಸ್ಸು ಸೇರಿ ಅವತ್ತು ದೇವೇಗೌಡರನ್ನ ಪ್ರಧಾನಿ ಮಾಡಿತ್ತು. ಯಾಕೆಂದರೆ ಒಳ್ಳೆಯ ಅಭಿ ಅವರು ಒಳ್ಳೆಯ ವ್ಯಕ್ತಿ ಅನ್ನೋ ದೃಷ್ಟಿಯಿಂದ ಮಾಡಿದ್ರು ಅವತ್ತು. ಕಡಿಮೆ ಅವಧಿಯಲ್ಲಿ ಅವರು ಪ್ರಧಾನಿಯಾಗಿರೋದು ನಮಗೂ ಸಂತಸ ತಂದಿದೆ, ನಮ್ಮ ಕರ್ನಾಟಕದಲ್ಲಿ ಪ್ರಧಾನಿ ಆಗಿದ್ರು ಅನ್ನೋದು ಒಂದು ಇದು ಅಷ್ಟೇ ಸರ್.
ಆದರೆ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ.
ಹೌದು ಸರ್, ಮಾಡಿದ್ದಾರೆ ಅವರು. ದೇವೇಗೌಡರು ಈಗ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಪ್ರಗತಿಪರ ರೈತರ ಪರವಾಗಿ ಭಾಳ ಸಾಕಷ್ಟು ಹೋರಾಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ ಸರ್.
ನೆಕ್ಸ್ಟ್ ಟರ್ಮ್ಗೆ ಮೋದಿ ಅವರೇ ಬರಬೇಕು.
ಹೌದು ಸರ್, ಮೋದಿಯವ್ರು ಬರಲೇಬೇಕು ಸರ್. ಮೋದಿಯವ್ರು ಬಂದ್ರೇ ನಮ್ಮ ದೇಶ ಸುಭಿಕ್ಷವಾಗಿರೋದು. ಇಲ್ಲ ಅಂದರೆ ನಾವು ಯಾರೋ ಹಿಂದುಳಿದ ವರ್ಗಕ್ಕೆ ಕೊಟ್ಬಿಟ್ಟು ಸುಮ್ನೆ ಇದ್ಬಿಡ್ಬೇಕಾಗತ್ತೆ ಸರ್.
ಡೆವಲಪ್ಮೆಂಟ್ಸ್ ಎಲ್ಲ ಕಡಿಮೆ ಆಗ್ಬೋದು, ಡೆವಲಪ್ಮೆಂಟ್ಸ್ ಎಲ್ಲ ಕಡಿಮೆ ಆಗ್ಬೋದು,
ಏನು ಸರ್? ಹೌದು ಸರ್, ಕಮ್ಮಿ ಅಂತೂ ಆಗುತ್ತೆ. ಈಗ ಈಗ ರಾಜ್ಯದಲ್ಲೇ ಗೊತ್ತಾಗ್ತಾ ಇದೆಯಲ್ಲ, ಎಲ್ಲ ಅನುದಾನಗಳನ್ನ ಕೊಟ್ಬಿಟ್ಟು ಸ್ತ್ರೀ ಶಕ್ತಿಯವ್ರಿಗೆ ಇದು ಯಾವುದು
ಗ್ಯಾರಂಟಿಗಳು, bus free, bus free, Gruhalakshmi.
guarantee card ಕೊಟ್ಟಿಲ್ಲ ಸರ್, ಇದು Gruhalakshmi, ಉದ್ಯೋಗ ಅಭ್ಯರ್ಥಿಗೆ ಡಿಗ್ರಿ ಮಾಡಿರೋರಿಗೆ ಇದು, ಮತ್ತು ಲೈಟ್ ಬಿಲ್ ಉಚಿತ, ಬಸ್ ಚಾರ್ಜ್ ಉಚಿತ. ಜನನ ಸೋಂಬೇರಿ ಮಾಡಿಬಿಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಅವರು ಏನೇನು ಬೇಡಿಕೆ ಕೊಟ್ಟಿದ್ದಾರೆ ಅವರೆಲ್ಲ ಜನನ ಸೋಂಬೇರಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಅಂತ ನಾನು ಹೇಳ್ಬಲ್ಲೆ ಸರ್ ಅಷ್ಟೇ. ಹೌದು ಸರ್.
ಹೇಳಿದ್ರಲ್ಲ, ಆಯ್ತು. ನರೇಂದ್ರ ಮೋದಿ, ಈ ಕಡೆ ಮಲ್ಲಿಕಾರ್ಜುನ ಖರ್ಗೆ, ಯಾರು ಬಂದರೆ ಪ್ರಧಾನಮಂತ್ರಿ ಆದರೂ ಉತ್ತಮ
ಹ್ಞೂ ಹ್ಞೂ
ಈಗ ಯಾರು ಬರಲಿ, ಯಾರ ಬಂದ್ರೆ ಒಳ್ಳೇದಾದ್ರೆ ಸರಿ.
ದೇಶಕ್ಕೆ?
ನಮಗೆ ಯಾರಾರ ಬರಲಿ ಸರ್, ಒಳ್ಳೇದಾಗ್ಬೇಕು ನಮ್ಗೆ.
ಹಾಂ, ಇವ್ರು ಅವ್ರು ಅಂತಲ್ಲ ನಾವು
ಇವರು ಅವರು ಅಂತಲ್ಲ, ಯಾರಾರ ಬರಲಿ ನಮ್ಗೆ ಊರಿಗೆ ಒಳ್ಳೇದು ಮಾಡಬೇಕು.
ಹಂಗೆ ಅಷ್ಟೇ.
ಸರಿಯಪ್ಪ, ಅಷ್ಟೇ ನಮಗೆ.
ಬಡವ್ರು ಬೇಕಾದ್ರೆ
ಅಂದರೆ ಇವರಿಬ್ಬರಲ್ಲಿ,
ಇವರಿಬ್ಬರು ಅವರು ಇವರು ಅಂತಲ್ಲ ನಾವು ಹೇಳೋದು, ಯಾರು ಒಳ್ಳೇದು ಮಾಡ್ತಾರೆ.
ಯಾಕಂದ್ರೆ ಇರೋರಲ್ಲಿ ತಾನೇ ನಾವು ಸೆಲೆಕ್ಟ್ ಮಾಡ್ಬೇಕು. ನಾವು ಯಾರೋ ಬೇರೆ ದೇ ಬೇರೆ ದೇಶದವ್ರು ಕರ್ಕೊಬರೋಕ್ಕಾಗಲ್ಲ.
ನಮ್ಗೆ ನರೇಂದ್ರ ಮೋದಿ ನರೇಂದ್ರ ಮೋದಿಯವರೇ ಸರಿ ಅಂತ.
ಹಾಂ, ಈಗ ಕೇಂದ್ರದಲ್ಲಿ ಈಗ ಇರೋದ್ರ ಮಟ್ಟಿಗೆ ಅವ್ರು ಪರವಾಗಿಲ್ಲ ಅಂತ.
ಹ್ಞೂ
ಹಾಂ, ಬೇರೆಯವ್ರು ಏನಾದರೂ ಬದಲಾವಣೆ ಆಗಬೇಕಾ? ಕೆಲವ್ರು ಅಂತಾರೆ ಈಗ ಬದಲಾವಣೆ ಆದರೆ ಪರವಾಗಿಲ್ಲ ನೋಡೋಣ.
ನಮ್ಗೆ ಊರು ಅನುಕೂಲ ಆಗ್ಬೇಕು, ಜನಕ್ಕೆ ಸಹಾಯ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇಷ್ಟೊಂದು ಮಾಡಿದ್ರೆ ನಮ್ಗೆ ಯಾರು ಒಳ್ಳೇದಾಗಿ ಮಾಡ್ತಾರೆ ಅವ್ರನ್ನೇ ನಮ್ಮ ನಂಬೋದು, ಸರಿನಾ?
ಹ್ಞೂ
ಯಾವುದೂ ಅಷ್ಟೇ.
ಹಾಂ,
ಈಗ
ಈಗ ನಾವು ಅವ್ರಿಗೆ ಇವ್ರಿಗೆ ಅಂತ ಹೇಳೋಕ್ಕಾಗಲ್ಲ.
ಇವ್ರಿಗೆ ಅವ್ರಿಗಂತ ಹೇಳೋಕ್ಕಾಗಲ್ಲ.
ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಆಡಳಿತ ಮೆಚ್ಕೊಂಡಿದ್ದಾರೆ.
ಸಿದ್ದರಾಮಯ್ಯನವರು ಈಗ ಈಗ ಸೀಟ್ಗೆ ಏರಿದ ತಳಿಂದ ಮೆಚ್ಕೊಂಡವ್ರೆ.
ಹಾಂ
ಏನೇ ಚಟ್ಕೊಂಡು
ಬಸ್ಗೆ ಆ ಪ್ರೀತಿಗಿಟ್ಟು ಹೆಂಗ್ಸ್ಗಳ್ಗೆ ಆ ಎರಡೆರಡು ಸಾವಿರ ಅನ್ಕಂಡು ಎಲ್ಲನೂ ಕರೆಂಟ್ ಇಲ್ಲ ಅಂತ ಎಲ್ಲನೂ ಎತ್ತಲಿಕ್ಕೆ ಸೀಟು ಕುಂತ್ಕಂಡ ಈಗ ರೆಡಿ ಮಾಡೋಣ.
ಹಾಂ ಹ್ಞೂ ಹ್ಞೂ
ಮುಂದಕ್ಕೆ ಈಗ M P election ಬಂದಾಗ ಹೆಂಗಾದ್ದೋ ಗೊತ್ತಿಲ್ಲ ಅಲ್ವಾ? ಹಾಂ, ಓಟ್ ಆದಮೇಲೆ ಅದ್ರ ಲೆಕ್ಕ
ಅಲ್ಲ, ಈಗ ಇವ್ರಿಗೆಲ್ಲ ಲ ಅನುಭವ ಈ ಲಾಭ ಆಗಿರುತ್ತಲ್ಲ, ಈಗ ಕೆಲವರು ಸಿ ಆಗಿದೆ ಅಂದರೆ ಹಾಂ, ಈಗ ನಮ್ಗೆ ತರಪ್ಪ ಅನುಕೂಲ ಮಾಡಿಕೊಡ್ತಾರಪ್ಪ ಇವರು ಅಂತಂದರೆ ಮುಂದೆ ಬಂದರು ಅನುಕೂಲ ಆಗುತ್ತೆ
<laughs> ಆಗದ ಆಗದ ಲಾಭ ಆಗದಂತ ಯಾರು ಮಾಡೋರು ಸರ್?
ಹ್ಞೂ,
ನೋಡಮ್ಮ,
ಅಂದರೆ
ಹಂಗೆ ಲೆಕ್ಕ ಅದು. ಆಮೇಲೆ
ಅನುಕೂಲ ಆಗ್ಬೇಕು ನಮ್ಗೆ.
ಹಾಂ,
ಈಗ ಆಗದು ಇರೋದು ಹೇಳಿ, ಈಗ ಎರಡು ಸಾವಿರ ಕೊಡ್ತವ್ರಂತ.
ಹಾಂ, ನಾವು ಇವರು ಅವರು ಅಂತಲ್ಲ,
ಎಲೆಕ್ಟ್ ಮಾಡಲೇಬೇಕಲ್ಲ ನೀವು. ಎಲೆಕ್ಟ್ ಮಾಡದೆ ನೋಡೋಣ ಅಂತಂದ್ರೆ ಆಗದೆ ಆಗೋದಿಲ್ವಲ್ಲ.
ಹಾಂ, ಹೇಳಕ್ ಮಾಡವ ಆಮೇಲೆ.
ನಮ್ಗೆ ನರೇಂದ್ರ ಮೋದಿನೇ ಬಂದರೆ ಚೆಂದ ಅಂತ.
ಹಾಂ, ಯಾಕಂದ್ರೆ ನಾವು ಎಲೆಕ್ಟ್ ಮಾಡಲೇಬೇಕು.
ಹ್ಞೂ
ಹಾಂ, ನಾವು ಸೆಲೆಕ್ಟ್ ಮಾಡಿ ಕಳಿಸಿದ್ರೆ ತಾನೇ ಅವ್ರು ಬರೋದು ಅಲ್ವಾ?
ಹಾಂ ಸರಿ.
ನಾವು ಎಲೆಕ್ಟ್ ಮಾಡನೇ ಇಲ್ಲ ಅಂತಂದ್ರೆ, ನಾವು ಈಗ ಅವ್ರನ್ನ ಇದು ಮಾಡನೇ ಇಲ್ಲ ಅಂದ್ರೆ ಯಾರು ಬೇಕಾದವ್ರು ಬರ್ತಾರೆ.
ಹ್ಞೂ
ಆಗ ನಾವು ಕೇಳೋ ಅಧಿಕಾರನೇ ಇರಲ್ಲ ನಮಗೆ. ಹಾಂ,
ನಮಗೆ ನರೇಂದ್ರ ಮೋದಿ ಬಂದರೆ ಚೆಂದ ಅಂತ.
ಅವ್ರು ಬಂದರೆ ಇನ್ನೊಂದಷ್ಟು
ಹ್ಞೂ ಯಾವಾರ ಆಗುತ್ತೆ, ಊರಿಗೆ ಒಳ್ಳೇದಾಗುತ್ತೆ ಅಂತ.
ಹೇಳೇ ಬಿಡಿ, ಇಲ್ಲ.
ಧ್ರುವನ ಧ್ರುವನಾರಾಯಣ ಅವರಿಲ್ಲ, ಶ್ರೀನಿವಾಸ್ ಪ್ರಸಾದ್ ಅವರು ಇಲ್ಲ. ಹೇಗಿದೆ ಸರ್ ಈಗ ಇಲ್ಲಿ ಪಕ್ಷಗಳು ಫೈಟು ಸ್ವಲ್ಪ? ಯಾಕಂದರೆ ಇಬ್ಬರು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇಲ್ಲ ಇಲ್ಲಿ.
ಹೌದು,
ಜನಗಳು ಸ್ವಲ್ಪ ಕನ್ಫ್ಯೂಸ್ ಆಗಿದಾರಾ ಹೆಂಗೆ?
ಕನ್ಫ್ಯೂಸ್ ಆಗಿದ್ರೂ ಸ್ಟಿಲ್ ಇದ್ದಾರೆ ಅವರು, ಒಂದು ಕಡೆನೇ ಇರ್ತಾರೆ, ಹೇಳಕ್ಕೆ ಬರಲ್ಲ. ಏನು ಕನ್ಫ್ಯೂಷನ್ ಕಾಣ್ತಾ ಇಲ್ಲ ಜನಗಳಿಗೆ.
ಯಾಕಂದರೆ ಧ್ರುವ ಧ್ರುವನಾರಾಯಣ ಅವರು ಇದ್ದಾಗ ಹಾಂ ಅವ್ರು ಫೈಟ್ ಕೊಟ್ಟಿದ್ರು ಇವ್ರಿಗೆ.
ಅದು ಇದೆ, ವಿಶ್ವಾಸ ಇದೆ, ಧ್ರುವಣ್ಣವ್ರ ವಿಶ್ವಾಸ ಇದೆ. ಕೊಟ್ಟಿದ್ದರು, ಶ್ರೀನಿವಾಸ ಪ್ರಸಾದ್ ಅವ್ರು ಕೊಟ್ಟಿದ್ರು.
ಹಾಂ, ಅವರು ಇಲ್ಲ ಇವರು ಇಲ್ಲ.
ಇಬ್ಬರೂ ಇಲ್ಲ. ನೋಡಮ್ಮ, ಅದೃಷ್ಟ ಪರೀಕ್ಷೆ, ಯಾರಿಗೇನು ಅಂತ ಹೇಳಕ್ಕೆ ಬರಲ್ಲ.
ಯಾಕಂದರೆ ಇಲ್ಲಿ ಸಿದ್ದರಾಮಯ್ಯನವರು ಗ್ಯಾರಂಟಿಗಳು ಕೊಟ್ಬಿಟ್ಟವ್ರೆ.
ಹೌದು,
ಕೆಲವರು ಮೋದಿಯವರು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ ಅಂತ.
ಹ್ಞೂ.
ಯಾವ ಕಡೆಗೆ ಜನ ಸ್ವಲ್ಪ ವಾಲ್ತಾರೆ ಸರ್?
ಅಯೋಧ್ಯೆ ಅನ್ನೋದು ದೂರ ಆಯಿತು, ದೇವರು ಅಂದ್ರೆ ಹತ್ರ ಆಗ್ತಾರೆ. ಆದರೆ ಇದು ಗ್ರ್ಯಾಂಟ್ಗಳು ಕೊಟ್ಟಿದ್ದಾರಲ್ಲ, ಅದನ್ನ ನೆನೆಸ್ಕೋತಾರೆ ಜನ.
ಹಾಂ,
ಜನ ಸಿದ್ದರಾಮಯ್ಯವ್ರು ಕೊಟ್ಟಿರೋಂಥ ಕೊಡುಗೆಗಳನ್ನ ನೆನೆಸ್ಕೋತಾರೆ ಅಲ್ವಾ?
ಹಾಂ,
ಅದ್ಯಾವುದು ಕೈಗೆ ಎಟಕ್ಸಲ್ಲ, ಅದು ತಲುಪಿದೆ.
ತಲುಪಿದೆ ಇದೆಲ್ಲ ಬಸ್ ಫ್ರೀ ಎಲ್ಲ ಅದು ಓಕೆ, ಅದು ಬಸ್ ಫ್ರೀ ಆಯಿತು.
ಹೌದು,
ಎರಡು ಸಾವಿರ ರೂಪಾಯಿ ತಲುಪ್ತಾ ಇದೆಯಾ?
ಕೆಲವ್ರು ತಲುಪಿದೆ ಅಂತಾರೆ, ಕೆಲವ್ರು ತಲುಪಿಲ್ಲ ಅಂತಾರೆ. ಸೊ ಕಾನ್ವೊಕೇಶನ್ ಪ್ರಾಬ್ಲಮಿಂದ ತಲುಪಿದ್ರು ಲೇಟಾಗಿ ತಲುಪುತ್ತೆ.
ಇಲ್ಲಿ ಈ ಕ್ಷೇತ್ರದಲ್ಲಿ ಸ್ವಲ್ಪ ಕಷ್ಟನೇ, ಹೇಳಕ್ಕೆ ಬರಲ್ಲ ಯಾರು ಎಕ್ಸಾಕ್ಟ್ ಕ್ಯಾಂಡಿಡೇಟು.
ಹೇಳಕ್ಕೆ ಬರಲ್ಲ, ಬಟ್ ಕಾಂಗ್ರೆಸ್ ಅಂತ ಹೇಳ್ಬೋದು ಅಂತ ಅಷ್ಟೇ
ಅಂದರೆ ಈಗ ವರ್ಚಸ್ ಮೇಲೆ ಏನಾದ್ರು ಹೋಗುತ್ತಾ ಸರ್ ಇದು? ವೈಯಕ್ತಿಕ ವರ್ಚಸ್ ಮೇಲೆ ಕ್ಯಾಂಡಿಡೇಟು ಯಾರು ಸ್ಟ್ರಾಂಗ್ ಕ್ಯಾಂಡಿಡೇಟ್ ನಿಂತರೆ?
ಇರ್ಬೋದು, ಅದನ್ನು ಹೇಳಕ್ಕೆ ಬರಲ್ಲ. ಹೌದು, ವರ್ಚಸ್ಸು ಮುಖ್ಯ ಅಲ್ಲಿ, ಪಕ್ಷನೂ ಮುಖ್ಯ, ವರ್ಚಸ್ಸು ಮುಖ್ಯ.
ಹ್ಞೂ ಈಗ ಇವ್ರು ಹೇಳ್ತಾ ಇದ್ರು ಯಾರು ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ನಿಲ್ಬೋದು ಅನ್ನೋದೊಂದು, ಅವ್ರೇನಾದ್ರು ನಿಂತ್ರೆ ಏನಾದ್ರು ಈಗ
ಹೌದು, ಫೈಟ್ ಇರುತ್ತೆ ಒಟ್ಟಿನಲ್ಲಿ, ಹೇಳಕ್ಕೆ ಬರಲ್ಲ.
ಧ್ರುವ ನಾರಾಯಣ ಅವ್ರ ಮಗ ಏನಾದ್ರು ನಿಂತ್ರೆ ನಿಂತ್ರೆ
ಅವರು ಒಳ್ಳೆಯ ಆಫರ್ ಇದೆ, ಚೆನ್ನಾಗಿದೆ. ಓಕೆ,
ಅದರಿಂದ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಆಯ್ತಾ ಇಲ್ಲಿ.
ಹೌದು ಹೌದು, ಖಂಡಿತ.
ಹಾಂ.
ಯಾವ್ದು ಹಿಂಗೆ ಅಂತ ಹೇಳಕ್ಕೆ ಬರಲ್ಲ. ನೋಡೋಣ ಜನ ಯಾರನ್ನು ಫಾಲೋ ಮಾಡ್ತಾರೆ, ಕೊಟ್ಟಿರೋರು ಮಾಡ್ತಾರ, ತೋರಿಸಿರೋರು ಮಾಡ್ತಾರ, ಗೊತ್ತಿಲ್ಲ. ಕೊಟ್ಟಿರೋರು ಇವರು, ತೋರಿಸಿರೋರು ಅವರು, ಹೇಗೆ ಅಂತ ಹೇಳಕ್ಕೆ ಬರಲ್ಲ.
<laughs>